ಕೆಲವೊಬ್ರು ಅಂತಿರ್ತೀರಿ ನೋಡ್ರಿ, ಏನು ಮಕ್ಕಳಿಲ್ದವ್ರಿಗೆ ಮೋಕ್ಷ ಆಗಂಗಿಲ್ಲ ಅಂತ ಅಂತೀರಿಲ್ರಿ. ಇದು ವಾಡಿಕೆರ ಐತಲ್ಲ, ಕೆಲವೊಂದು ಕಡೆ ಅಂತಿರ್ತಾರೆ. ಅದಕ್ಕಂತಿನ ಏನು ಮಕ್ಕಳಾಗಲಾರ್ದವ್ರಿಗೆ ಮೋಕ್ಷ ಆಗಂಗಿಲ್ಲ ಅಂತ. ಮತ್ತು ಮಕ್ಕಳಾಗಲಾರ್ದವ್ರಿಗೆ ಮೋಕ್ಷ ಆಗಂಗಿಲ್ಲ ಅಂದ್ರೆ ಮಕ್ಕಳ ಆದವ್ರಿಗೆ ಎಲ್ಲರಿಗೂ ಮೋಕ್ಷ ಆಗತ್ತೆ ನಂಗಾರ? ಮಕ್ಕಳ ಆದವ್ರೆಲ್ಲರೂ ಮುಕ್ತರ ನಂಗಾರ? ಇಲ್ಲ, ಅದು ತಪ್ಪದ ಮಾತು. ಯಾಕಂದ್ರೆ ಶಬ್ದಗಳು ಅಪಭ್ರಂಶ ಇರ್ತವೆ, ನಿಮ್ಗೆ ಗೊತ್ತಾಗಂಗಿಲ್ಲ. ಈಗ ನೀವು ಉದಾಹರಣೆ, ಗಣಪತಿ ಕಳಿಸುವಾಗ ಹುಡುಗರು ಒಂದು ಮಾತು ಅಂತಿರ್ತಾರೆ ನೋಡ್ರಿ, ಏನಂತಾರ? ಗಣಪತಿ ಗಣಪತಿ ಮೋರಯ. ಮುಂದ ಹಾ ನಮ್ಮ ಸರ್ ಹೇಳಿದ್ರು ನೋಡ್ರಿ, ಪುಂಡಿ ಪಲ್ಲಿ ಸೋರಯ ಅಂತ. ಏನ್ ನಾನು ಹತ್ತು ವರ್ಷ ಅಭ್ಯಾಸ ಮಾಡಿನ, ಇದ್ರದ್ದು ನನಗೆ ಅರ್ಥ ಗೊತ್ತಾಗಲಿಲ್ಲ. ಪುಂಡಿ ಪಲ್ಲಿ ಸೋರಯ ಏನಿದು? ಗಣಪತಿಗೆ ಪುಂಡಿ ಪಲ್ಲಿಗೆ ಏನ್ ಸಂಬಂಧ? ಪುಂಡಿ ಪಲ್ಲಿ ಸೋರಯ ಯಾಕ? ಸಬಸಿ ಪಲ್ಲಿ ಸೋರಯ ನಡೆಯಂಗಿಲ್ಲೇನು? ಮೆತ್ತಿ ಪಲ್ಲಿ ಸೋರಯ ನಡೆಯಂಗಿಲ್ಲೇನು? ಪುಂಡಿ ಪಲ್ಲಿನ ಯಾಕ? ಅದು ಪುಂಡಿ ಪಲ್ಲಿ ಅಲ್ರಿ. ಗಣಪತಿ ಅಂತಂದ್ರ ಬಹಳ ದೊಡ್ಡ ವಿದ್ವಾಂಸ. ಪ್ರತಿಯೊಂದು ಕಾರ್ಯದ ಮಂಗಲದೊಳಗೆ ಫಸ್ಟ್ ಪೂಜಾ ಯಾರ್ದು ಮಾಡ್ತಾರಂದ್ರ ಗಣಪತಿ ಪೂಜಾ ಮಾಡ್ತಾರೆ. ಯಾಕಂತಂದ್ರ ಜಗತ್ತಿನೊಳಗ ಅವನಂತ ಪಂಡಿತನೇ ಯಾರೂ ಇಲ್ಲ. ಗಣಪತಿ ರಾಮಾಯಣವನ್ನು ಬರೆದಿರ್ತಕ್ಕಂಥ ವ್ಯಕ್ತಿ, ಗಣಪತಿ ಎಲ್ಲವನ್ನು ಬರೆದಿರ್ತಕ್ಕಂಥವ, ಅವನಂತ ವಿದ್ವಾಂಸನೇ ಯಾರೂ ಇಲ್ಲ, ಅವನಂತ ಪಂಡಿತನೇ ಯಾರೂ ಇಲ್ಲ. ಆದ್ದರಿಂದ ಅವ ದೊಡ್ಡ ಪಂಡಿತ. ಅಷ್ಟೇ ಅಲ್ಲ, ಪಂಡಿತರಲ್ಲಿ ಶೂರಂತವ, ಪಂಡಿತರಲ್ಲಿ ಶೂರ. ಗಣಪತಿ ಗಣಪತಿ ಮೋರಯ, ಪಂಡಿತರಲ್ಲಿ ಶೂರಯವ. ಅದು ನಿಮ್ಮ ಕೈಯಾಗ ಸಿಕ್ಕ ಪುಂಡಿ ಪಲ್ಲಿ ಶೂರಯ. ಇಂಥೊಡೆ ದಿವ್ಸಕ್ಕೆ ಮೆತ್ತಿ ಪಲ್ಲಿನೂ ಆಗ್ಬೋದು, ಅದು ಸಬಸಿ ಪಲ್ಲಿನೂ ಆಗ್ಬೋದು, ಹೌದಿಲ್ರಿ? ಹಂಗಿಲ್ಲ. ಅದೇನಂತಂದ್ರ ಪುಂಡಿ ಪಲ್ಲಿ ಶೂರಯ ಅಲ್ಲ, ಪಂಡಿತರಲ್ಲಿಯೂ ಶೂರಯ. ಆ ರೀತಿಯೊಳಗೇನಪ್ಪ ಅಂತಂದ್ರ ಗುರುವಿನಲ್ಲಿ ಎಂತಹ ಶ್ರದ್ಧೆ ಇರಬೇಕು ಅಂತಂದ್ರೆ, ಗುರುವಿನಲ್ಲಿ ಎಂತಹ ಶ್ರದ್ಧೆ ಇರಬೇಕಂತಂದ್ರೆ, ನಾ ಯಾವುದೋ ಒಂದು ಅಪಭ್ರಂಶ ಶಬ್ದದ ಬಗ್ಗೆ ಹೇಳಾಕತ್ತಿದ್ ನಾನು. ಯಾವ್ದ್ರಿ ಅದು ಸರ? ಹಾಂ ಹಾಂ ಮಕ್ಕಳಿಲ್ಲದವರಿಗೆ ಮೋಕ್ಷ ಆಗೋದಿಲ್ಲ ಅಂತ ತಿಳ್ಕೊಂಡು ಅಂತಿರ್ತಾರಲ್ಲ, ಮಕ್ಕಳಿಲ್ಲದವರಿಗೆ ಮೋಕ್ಷ ಆಗಂಗಿಲ್ಲ ಅಂತಂದ್ರೆ ಮಕ್ಕಳಾದವ್ರಿಗೆಲ್ಲರೂ ಮೋಕ್ಷ ನೀವು ಇಲ್ಲ. ಮಕ್ಕಳಿಲ್ಲದ ಆ ಶಬ್ದನೂ ಬರೋಬರಿ ಅದು. ಮಕ್ಕಳಾಗದವರಿಗೆ ಮೋಕ್ಷ ಆಗಂಗಿಲ್ಲ ಅಂತಂದ್ರೆ ಏನು? ನೀವು ಗುರುವಿನ ಮಕ್ಕಳಾಗಲಿಲ್ಲ ಅಂದ್ರೆ ನಿಮಗೆ ಮೋಕ್ಷ ಆಗಂಗಿಲ್ಲ. ನಿಮಗೆ ಮಕ್ಕಳಾಗೋದಲ್ಲ, ನೀವು ಗುರುವಿನ ಮಕ್ಕಳಾಗಲಿಲ್ಲ ಅಂದ್ರೆ ನಿಮಗೆ ಮೋಕ್ಷ ಆಗಂಗಿಲ್ಲ. ಇದು ಪಕ್ಕ ತಿಳ್ಕೊಂಡ್ರಿ. ಅಟ್ಟ ನಮ್ಮ ಅವ್ವಗಳು ಏನಂತಾರು, ಮಕ್ಕಳಾಗಲಿಲ್ಲ ಅಂದ್ರೆ ಮೋಕ್ಷ ಆಗಂಗಿಲ್ಲ ತಪ್ಪ, ಅದಕ್ಕೆ ಯಾವ್ದಾರ ಗುಡ ಗಿಡ ಸುತ್ತ ನಡ್ರಿ, ಯಾವ್ದಾರ ದವಾಖಾನಿಗೆ ಹೋಗು ನಡ್ರಿ, ಯಾವ ಸ್ವಾಮಿಗಳ ತಕರ ಔಷಧ ತೊಗೊಂಬರು ನಡ್ರಿ ಅಂತೀರಿ ನೀವು. ಮಕ್ಕಳ ಆದವ್ರಿಗೆ ಮೋಕ್ಷ ಅಂತ ಅಲ್ರಿ ಅವ, ಮಕ್ಕಳ ಆಗದವ್ರಿಗೆ, ಗುರುವಿನ ಮಕ್ಕಳ ಆಗದವ್ರಿಗೆ ಮೋಕ್ಷ ಆಗಂಗಿಲ್ಲ. ಇದರ ಅರ್ಥ ಆ ರೀತಿ ಮೋಕ್ಷ ಆಗಬೇಕಾಗಿತ್ತು ಅಂದ್ರೆ ಪ್ರತಿಯೊಬ್ಬರು ನಾವೇನು ಮಾಡ್ಬೇಕಂತಂದ್ರೆ ಗುರುವಿನಿಂದ ದೀಕ್ಷೆಯನ್ನು ತಗೋಬೇಕು. ನಾವೆಲ್ಲರೂ ಏನಪ್ಪ ಅಂತಂದ್ರೆ ಗುರುವಿನನ್ನು ಎಂದೂ ನಾವು ಬಿಟ್ಟು ಕೊಡಬಾರ್ದು ತಾಯಂದಿರ. ಪ್ರತಿಯೊಬ್ಬರೂ ಒಬ್ಬ ಯೋಗ್ಯವಾಗಿರತಕ್ಕಂಥ ಗುರುವಿಗೆ ಶರಣಾಗತನಾಗಿ ಅವರ ಲಿಂಗ ಕೊಡ್ತಾರೆ, ಮಂತ್ರವನ್ನು ಹೇಳ್ತಾರೆ. ಆ ಮಂತ್ರವನ್ನು ನಾವು ಜೀವ ಇರುವ ಪರ್ಯಂತರವಾಗಿ ಆ ಮಂತ್ರವನ್ನು ನಾವು ಅನ್ ಅಧ್ಯಯನ ಮಾಡಬೇಕು, ಅದನ್ನು ಓದಬೇಕು. ಬಹಳ ದೊಡ್ಡ ಶಕ್ತಿ ಅದ. ಅವ್ರು ಹೇಳ್ತಕ್ಕಂಥ ಮಂತ್ರ ಜಗತ್ತಿಗೆ ಗೊತ್ತದ, ಆದರೂ ಗುರುವಿನ ವಾಣಿಯಿಂದ ಬಂದದ್ದು ಅದರಲ್ಲಿ ಶ್ರೇಷ್ಠತೆ ಇರ್ತದೆ. ಆ ರೀತಿಯೊಳಗೆ ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗ್ರಿ. ಗುರುವಿನ ದೀಕ್ಷೆಯನ್ನು ಪಡೆದುಕೊಂಡು ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಡ್ರಿ ಅಂತೇಳಿ ತಮ್ಮೆಲ್ಲರಿಗೆ ತಿಳಿಸಿ, ಶ್ರೀರಾಮಚಂದ್ರ ಅದನ್ನು ಕನ್ನಡದಲ್ಲಿ ನಿಜಗುಣರು ಬಹಳ ಚಂದ ಬರೆದಿದ್ದಾರೆ. ಪರಮಾರ್ಥ ಗೀತೆಗೆ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ, ಅಂದರೆ ಕನ್ನಡದಲ್ಲಿ ಬರೆದಿದ್ದಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಶ್ರೇಷ್ಠವಾಗಿರತಕ್ಕಂಥ ಒಂದು ಅವತಾರಿ ಪುರುಷ ಶ್ರೀರಾಮಚಂದ್ರ ವಶಿಷ್ಠ ಮಹರ್ಷಿಗಳ ಹತ್ತಿರ ಬಂದು ನಮಸ್ಕಾರ ಮಾಡಿದ. ಶ್ರೀರಾಮಚಂದ್ರ ಅವರ ಗುರುಕುಲಕ್ಕೆ ಆಶ್ರಮಕ್ಕೆ ಬಂದು ವಶಿಷ್ಠ ಮಹರ್ಷಿಗಳಿಗೆ ದೀರ್ಘ ದಂಡ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಎದ್ದು ನಿಂತ. ಯಾರು? ಶ್ರೀರಾಮಚಂದ್ರ. ವಶಿಷ್ಠ ಮಹರ್ಷಿಗಳೊಂದು ಮಾತು ಕೇಳಿದರು, ಏನಂತಂದ್ರೆ, ಯಾರಪ್ಪ ನೀನು? ನೀವು ಪರಿಚಯ ಇಲ್ಲದ ವ್ಯಕ್ತಿ ನಿಮ್ಮ ಹತ್ತಕ್ಕೆ ಬಂದ ಅಂತಂದ್ರೆ ನೀವು ಕೇಳ್ತಿರಲ್ಲ ಯಾರು ನೀನು ಅಂತೇಳಿ ಕೇಳ್ತಿರಿಲ್ಲ. ಹಂಗ ವಶಿಷ್ಠ ಮಹರ್ಷಿಗಳು ಕೇಳಿದ್ರು, ಯಾರು ನೀನು ಅಂತ ಕೇಳಿದರು. ಆಗ ಶ್ರೀರಾಮಚಂದ್ರಂದ, ನಾನು ಯಾರನ್ನೋದು ಈ ಗುರುಗಳಿಗೆ ಪರಿಚಯ ಇಲ್ಲ. ಈ ದೇಶದ ರಾಜ ನಮ್ಮಪ್ಪ, ನಮ್ಮ ತಂದೆ ಈ ದೇಶದ ರಾಜ ದಶರಥ ಮಹಾರಾಜ, ಅವನ ಮಗ ನಾನು ಪ್ರಭು ಶ್ರೀರಾಮಚಂದ್ರ. ಎಲ್ಲರಿಗೂ ಗೊತ್ತದ, ಇಲ್ಲೇ ನಮ್ಮ ಸಮೀಪ ಇದ್ದ ನಾ ಯಾರು? ಯುವರಾಜ ಪ್ರಭು ಶ್ರೀರಾಮಚಂದ್ರ, ನನ್ನ ಹೆಸರು ಗೊತ್ತಿಲ್ಲ ಇವರಿಗೆ ಅಂತ ತಿಳ್ಕೊಂಡು ಮನಸ್ಸಿನಾಗ ಅಂದ, ಗೊತ್ತರ ಇರ್ಲಿ ಬಿಟ್ಟರ ಬಿರ್ಲಿ, ಹೇಳಿದ್ರೆ ನಮ್ಮದೇನ ಗಂಟು ಹೋಗುತ್ತದ ಅಂದವ. ನೀ ಯಾರು ಅಂತ ಕೇಳ್ಯಾನ, ಆಯ್ತು ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ, ಯಪ್ಪ ಗುರುದೇವ ಶ್ರೀರಾಮಚಂದ್ರ ನಾನು ಅಂತಂದ. ಏನಂದ್ರೆ, ನೀ ಯಾರು ಅಂತ ಕೇಳಿದಾಗ ನಾನು ಶ್ರೀರಾಮಚಂದ್ರ ಅಂತಂದ. ಗುರುಗಳೇನಂದ್ರು ಅಂತಂದ್ರ, ತಮ್ಮ ನಿನ್ ತಲೆ ಬರೋಬರಿ ಅದ ಅಂದ್ರ ಅವ್ರು. ಯಾಕ್ರಿ ಯಾಕ್ರಿ ನಾನೇನು ಹುಚ್ಚು ಮಾಡಿರಿ ನನ್ನ? ಇಲ್ಲೋ, ನಾನು ಕೇಳು ಪ್ರಶ್ನೆ ಬೇರೆ ಆಯಿತು, ನೀನು ಕೊಡು ಉತ್ತರ ಬೇರೆ ಆಯಿತು, ಅದಕ್ಕೆ ನಾನು ಕೇಳೀನಿ ಅಂದ್ರು ಅವರು. ಅವಂದ ಏನು ನಿಮ್ಮ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಿನಿ ನಾನು. ಏನು ಕೇಳಿರಿ ನೀವು? ನೀನು ಯಾರು ಅಂತ ಕೇಳಿದ್ರಿ, ನಾನು ಶ್ರೀರಾಮಚಂದ್ರ ಅಂತ ಹೇಳಿನಿ, ಏನು ಪರಕದ ಅಂತಂದಾಗ ಗುರುಗಳು ಹೇಳಿದರು, ಮೂರ್ಖ, ವಶಿಷ್ಠ ಮಹರ್ಷಿಗಳು ರಾಮನಿಗಂತರ ಮೂರ್ಖ, ನಿನ್ನ ಪ್ರ ನಿನ್ನ ಉತ್ತರ ಯಾವ ಪ್ರಶ್ನೆಗೆ ಸಮಂಜಸ ಆಗುತ್ತದ ನೀನ ವಿಚಾರ ಮಾಡು.
ನೀ ಏನು ಹೇಳ್ತಿ ಉತ್ತರ? ಶ್ರೀರಾಮಚಂದ್ರ ಅಂತ ಹೇಳ್ತಿ. ನಾನು ಕೇಳಿದ್ದೇನು, ನೀನು ಯಾರು, ನಿನ್ನ ಹೆಸರೇನು ಅಂತ ನಾ ಕೇಳಿದ್ರ ನೀ ಏನು ಹೇಳ್ಬೇಕು? ಶ್ರೀರಾಮಚಂದ್ರ ಅಂತ ಹೇಳ್ಬೇಕು. ನಾ ಏನ್ ನಿನ್ನ ಹೆಸರು ಕೇಳಿನೀಗ, ನಿನ್ನ ಹೆಸರೇನು ಅಂತ ನಾ ಕೇಳಿನೇನು? ಕೇಳಿಲ್ಲ. ಮತ್ತೆ ನಾ ಕೇಳಿದ್ದೇನು, ನೀನು ಯಾರು? ಅವ ಅಂದ, ಏನಪ್ಪ ಮತ್ತೆ ಇದೇನು ಬೇರೆ ಬೇರೆ ಕಾಣಕೈತಿಲ್ಲ ಅಂದವ. ಮತ್ತೆ ನೀ ಏನು ಹೇಳ್ಬೇಕು ಇವ್ರಿಗೆ ನನ್ನ ಪರಿಚಯ ಅಂತ ತಿಳ್ಕೊಂಡ ಅವ ಮತ್ತೇನಂದ್ರೆ, ನನ್ನ ಪರಿಚಯ ಆಗೋಲ್ತ, ನಮ್ಮಪ್ಪ ದೊಡ್ಡ ರಾಜ ಅದನ, ಅಯೋಧ್ಯಾಪತಿ ಅದನ, ನಮ್ಮ ಅಪ್ಪಂದರ ಹೇಳಿದ್ರೆ ಗೊತ್ತಾಗ್ತದ ಗುರುಗಳಿಗೆ ಅಂತ ತಿಳ್ಕೊಂಡು ಕೈ ಮುಗಿದು ಮತ್ತೊಂದು ಮಾತು ಹೇಳಿದ, ಯಪ್ಪ ರೀ ನಾನು ಅಯೋಧ್ಯ ಅಯೋಧ್ಯ ರಾಜ್ಯದ ರಾಜ, ದಶರಥ ರಾಜನ ಮಗ ರೀ ನಾನು. ಗುರುಗಳಂದರು, ನೀ ಯಾರ ಮಗ ಅಂತ ಕೇಳಿ ನಾನು ನಿನ್ನ? ನೀ ಯಾರ ಮಗ ಅಂತ ಕೇಳಿದರೆ ನಾನು ದಶರಥ ರಾಜನ ಮಗ ಅಂತ ಹೇಳು. ನೀ ಯಾರ ಮಗ ಅಂತ ನಾನು ನಿನ್ನ ಕೇಳಿಲ್ಲ. ನನ್ನ ಪ್ರಶ್ನೆ ಏನು, ನೀನು ಯಾರು? ಅವ ಅಂದ, ಇದು ಬರೋಬರಿನ ಕಾಣ್ತದೋ ಏನು ಗುರುಗಳು ತಲೆ ಬರೋಬರಿಲ್ಲೋ, ಏನು ನನ್ನ ತಲೆ ಬರೋಬರಿಲ್ಲೋ, ಏನು ನನಗೆ ತಿಳಿವಲ್ತೋ, ಏನು ಅವ್ರಿಗೆ ಸುಧಾರಿಸುವಲ್ತೋ ಅಂಥೇಳಿ ಮತ್ತೇನಂದ ಅಂತಂದ್ರೆ, ಈ ದೇಶದ ಯುವರಾಜ ಅಂತ ಪರಿಚಯ ಮಾಡ್ಕೋಬೇಕಂತ, ನಾನು ಈ ದೇಶದ ರಾಜ ರೀ, ಈ ದೇಶದ ಯುವರಾಜ. ಗುರುಗಳಂದ್ರು, ನೀ ಯಾವ ದೇಶದ ರಾಜ ಅಂತ ಕೇಳಿ ನಾನು? ನನ್ನ ಪ್ರಶ್ನೆ ಅದಲ್ಲ, ನೀನು ಯಾರು? ಅವ ಅಂದ, ಏನು ಮಾತಾಡ್ಲೋ ಬ್ಯಾಡೋ ಅಂದವ, ಉತ್ತರಾರ ಕೊಡ್ಲೋ ಬ್ಯಾಡೋ, ಏನು ಹೇಳ್ತಿ ಹೇಳು ಅಂತಂದಾಗ ಮತ್ತವಂದ, ನನ್ನ ಹೆಂಡತಿದರಾಟ ಪರಿಚಯ ಹೇಳಿದ್ರೆ ಗೊತ್ತಾಗಬಹುದು ಅಂತ ತಿಳ್ಕೊಂಡು, ನಾರಿಯಪ್ಪ ನಾ ಸೀತಾಪತಿ, ಸೀತಾನ ಗಂಡ್ರಿ ಅಂತಂದಾಗ ಗುರುಗಳಂದ್ರು, ನೀ ಯಾರ ಗಂಡ ಅಂತ ಕೇಳಿ ನಾನು ನಿನ್ನ? ನೀ ಯಾರ ಗಂಡ, ನೀ ಯಾರ ಮಗ ನಾ ಕೇಳಿಲ್ಲ, ನೀ ಯಾವ ದೇಶದ ರಾಜ ಅಂತ ನಾ ಕೇಳಿಲ್ಲ, ನಾ ಕೇಳಿದ್ದೇನು ನೀನು ಯಾರು? ಅವ ಅಂದ, ಇದೇನೋ ಗದ್ಲು ಬೀಳು ಅಂಕ ಅಂತದ, ಇದು ನನಗೆ ಗೊತ್ತಿಲ್ಲ ಅಂತ ನಮಸ್ಕಾರ ಮಾಡಿಬಿಟ್ರೆ ಸಾಕಂತ ತಿಳ್ಕೊಂಡು ಏನು ದೂರ ಕಂಬದ ತೆಕ್ಕ ನಿಂತಿದ್ದ, ಓಡಿ ಬಂದ, ದೀರ್ಘ ದಂಡ ನಮಸ್ಕಾರ ಮಾಡಿ, ಯಪ್ಪ ನನಗೆ ಇಲ್ಲಿ ತಕ ನಾ ಯಾರನ್ನೋದು ಗೊತ್ತೇ ಆಗಿಲ್ಲ, ನಾನು ಯಾರನ್ನೋದು ನೀನ ತಿಳಿಸು ಅಂತ ತಿಳ್ಕೊಂಡು ದೀರ್ಘ ದಂಡ ನಮಸ್ಕಾರ ಹಾಕಿದಾಗ ವಶಿಷ್ಠ ಮಹರ್ಷಿಗಳು ಹೇಳಿದರು, ಶ್ರೀ ಗುರುವಿಗೆ ಶಿಷ್ಯನು ಪೊಡಮೊಟ್ಟು, ರಾಗಮ್ಮಿಗೆ ಭಕ್ತಿ ಅಳವಟ್ಟು, ತನ್ನ ನಿಜ ಸ್ಥಿತಿ ತಾನೇನೆಂದು ಮುಣ್ಣಿನ ಪರಿಭವ ಎಂತಾಯಿತೆಂದು, ಸುಜನ ಶಿರೋಮಣಿ ಶಿಷ್ಯನೇ ನಿನ್ನ ನಿಜ ಊಹಿಸಬಾರದು ಸಂಪಣ್ಣ, ಅದು ವಚನಕ್ಕೆ ಗೋಚರ ಮಲ್ಲೆಂದು, ಅದು ಮಾನಸಕ ವಿಷಯ ಮಲ್ಲೆಂದು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬರ್ಕೊಂಡು ಬರ್ತಾರೆ ಪರಮಾರ್ಥ ಗೀತೆಯೊಳಗೆ. ಏನಂತಂದ್ರ, ನೀ ಯಾರು ಅನ್ನೋದು ನಿನಗಿನ್ನೂ ತನಕ ಗೊತ್ತಾಗಿಲ್ಲ, ಗೊತ್ತು ಮಾಡ್ತಾನೆ ಬಾ ಅಂತ ತಿಳ್ಕೊಂಡ ಪರಮಾರ್ಥ ಗೀತೆಯನ್ನ ಉಪದೇಶ ಮಾಡಿದರು. ಆಗ ಶ್ರೀರಾಮಚಂದ್ರನಿಗೆ ಗೊತ್ತಾಯಿತು ನಾನು ಯಾರು ಅಂತ ತಿಳ್ಕೊಂಡ.
ಅರ್ಜುನನಿಗೆ ಯುದ್ಧ ಮಾಡಕ್ಕೆ ಒಲ್ಲಾಗಿತ್ತು. ಇವರನ್ನು ಹೆಂಗ ಕೊಲ್ಲಲಿ? ನಮ್ಮ ತಾತ, ನಮ್ಮ ಅಣ್ಣ, ನಮ್ಮ ತಮ್ಮ, ನನಗೆ ಕಾಸು ಕಲಿಸಿದ ಗುರು ಎಲ್ಲರೂ ನಿಂತಾರ, ಅವ್ರನ್ನ ಹೆಂಗ ಕೊಲ್ಲಲಿ ಅಂತ ತಿಳ್ಕೊಂಡು ಬಾನ ಬತ್ತಳಿಕೆಗಳನ್ನು ಕೆಳಗಿಟ್ಟು ಯುದ್ಧವಲ್ಲ ಅಂತ ನಿಂತಾಗ ಕೃಷ್ಣ ಪರಮಾತ್ಮ ಏನು ಮಾಡಿದ ಅಂತಂದ್ರ ಅವನಿಗೆ ಉಪದೇಶ ಮಾಡಿದ. ಅಲ್ಲಿ ತನಕ ದೋಸ್ತಾಗಿದ್ದ, ಅಲ್ಲಿ ತನಕ ಸಂಬಂಧಿಕನಾಗಿದ್ದ. ಇನ್ನು ಮೇಲೆ ನಾ ಹೇಳ್ತೇನೆ ಕೇಳಪ್ಪ, ನೀನು ನನ್ನ ಶಿಷ್ಯನಾದರೆ ಮಾತ್ರ ನಿನಗದನ್ನು ಮುಂದಿಂದ ಹೇಳ್ತಾನಂತಂದಾಗ ಅರ್ಜುನ ಹೇಳ್ದ, ಶಿಷ್ಯಸ್ತೇಹಂ ಶಾದಿಮಾಂ ತ್ವಾಂ ಪ್ರಪನ್ನಂ. ಗೀತಾದೊಳು, ಹೇ ಅರ್ಜುನ, ಹೇ ಕೃಷ್ಣ ಪರಮಾತ್ಮ, ಇಂದಿನಿಂದ ನಾನು ನಿನಗೆ ಶಿಷ್ಯನಾಗಿದ್ದೇನೆ, ನೀನು ನನಗೆ ಗುರುವಾಗಿ ಉಪದೇಶ ಮಾಡುವಂತ ಕೇಳ್ಕೊಂಡಾಗ ಎರಡನೇ ಅಧ್ಯಾಯದಿಂದ ತತ್ವಜ್ಞಾನ ಪ್ರಾರಂಭ ಆಗ್ತದೆ. ಪುಣ್ಯಾತ್ಮರೇ, ಎರಡನೇ ಅಧ್ಯಾಯದಿಂದ ತತ್ವಜ್ಞಾನ ಪ್ರಾರಂಭ ಆಗ್ತದೆ. ಅಲ್ಲಿಂದ ಗುರುವಾಗಿ ತತ್ವಜ್ಞಾನವನ್ನು ಉಪದೇಶ ಮಾಡಿದ, ನೀ ಯಾರು ಅನ್ನುವುದನ್ನು ಉಪದೇಶ ಮಾಡಿದ. ಅವನಿಗೆ ಮೋಹ ನಷ್ಟ ಆಯಿತು, ನಾನು ಯಾರು ಅನ್ನೋದು ಗೊತ್ತಾಯಿತು, ಕೊಲ್ಲವನ್ ನಾ ಅಲ್ಲ, ಸಾಯಿಸವ್ ನಾ ಅಲ್ಲ, ಸಾಯವನು ನಾ ಅಲ್ಲ ಅಂತ ತಿಳ್ಕೊಂಡ ಯುದ್ಧ ಪ್ರಾರಂಭ ಮಾಡಿದ. ಅಣಕತಕ ಯುದ್ಧವಲ್ಲ ಅಂತ ಕೂತಿದ್ದ. ಆ ರೀತಿಯೊಳಗ ಸದ್ಗುರುವಿನ ದರ್ಶನ ಆಗಬೇಕಾಗಿತ್ತು ಅಂತಂದ್ರೆ ಯೋಗ್ಯವಾಗಿರತಕ್ಕಂಥ ಪಾವಿತ್ರ್ಯತೆನೂ ಬೇಕು ನಮ್ಮಲ್ಲಿ. ಸದ್ಗುರುವಿನ ಹತ್ತಿರ ಹೋಗಬೇಕಾಗಿತ್ತು ಅಂದ್ರೆ ನಾವು ಹೆಂಗೆ ಹೋಗ್ಬೇಕು ಅನ್ನೋದಕ್ಕೆ ಬಹಳಷ್ಟು ಶಿಷ್ಯ ಆಗಿರತಕ್ಕಂಥವ. ಗುರುಗಳ ಲಕ್ಷಣನೂ ಬರೀತಾರೆ, ಶಿಷ್ಯನ ಲಕ್ಷಣನೂ ಬರೀತಾರೆ. ಈಗಿನ ಕಾಲದಲ್ಲಿ ಶಿಷ್ಯರು ಬಹಳ ಮಂದಿ ಅದಾರ, ಗುರುಗಳು ಬಹಳ ಮಂದಿ ಅದಾರ. ಗುರುಗಳಿಗೆ ಮುಕ್ತಿ ಕೊಡಕ್ಕಾಗಂಗಿಲ್ಲ, ಶಿಷ್ಯರಿಗೆ ಸೇವಾ ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರ ಈಗಿನ ಕಾಲದೊಳಗ ಬಹಳಷ್ಟು ಸರಳೀಕರಣ ಆಗಿರೋದರಿಂದ ಅಷ್ಟು ಸೇವಾ ಮಾಡ್ಲಿಕ್ಕಾಗೋದಿಲ್ಲ. ಸೇವಾ ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ ಜ್ಞಾನವನ್ನು, ಕರ್ಮ ನಾಶವನ್ನು ಮಾಡತಕ್ಕಂಥ ಸಾಮರ್ಥ್ಯ ಈಗಿನ ಗುರುಗಳಿಗೂ ಅಷ್ಟು ಸರಳ ಆಗೋದಿಲ್ಲ. ಅದಕ್ಕೆ ಅವರು ಸಂಸ್ಕೃತದಲ್ಲಿ ಬರೀತಾರೆ ಏನಂತಂದ್ರ, ಗುರವೋ ಬಹವಃ ಸಂತಿ ಶಿಷ್ಯ ವಿತ್ತಾಪಹಾರಕಾಹ. ಮುಂದಿನ ದಿನಮಾನದೊಳಗ ಗುರುಗಳು ಬಹಳ ಮಂದಿ ಸಿಗ್ತಾರಪ್ಪ, ಆದ್ರೆ ತತ್ವಜ್ಞಾನವನ್ನು ಕೊಡ್ತಕ್ಕಂಥ ಗುರುಗಳು ಬಹಳಷ್ಟು ಕಡಿಮೆ. ಈಗೆಲ್ಲ ನೀವು ಕೇಳಿರಲ್ಲ, ಗುರುಗಳಿಂದ ಜ್ಞಾನ ಆಗಬೇಕಾಗಿತ್ತು ಅಂತಂದ್ರೆ ನಮ್ಮ ಮಣಿ ಗುರುಗಳಂತ ನೀವು ಅನ್ಕೊಂಡಿರ್ತಿರ್ಲ, ಮನೆ ದೇವ್ರು ಅದಾವಲ್ಲ ನಿಮ್ಮ ಎಲ್ಲರೂ ಅದಾವಿಲ್ರಿ ಮನೆ ದೇವ್ರು. ಒಂದೀಟ್ ಏನಾರ ಕಾಡಕ್ಕೆ ಹೈತಂದ್ರೆ ಹೋಗೇ ಬಿಡ್ತೀರಿ ನೋಡಿ ನೀವು. ಎಲ್ಲಿಗೆ ಯಾರ ತಕ್ಕರ ಹೋಗ್ತೀರ ಅವ್ರು ಫಸ್ಟ್ ಅದನ್ನ ಹೇಳ್ತಾರೆ, ಏನು ಮನೆದೇವ್ರನ್ನ ಮರ್ತದೇಳು ಹೋಗು, ಆ ಇವತ್ತವನು ಮರ್ತದಿ ನೋಡ್ನಿ, ಆ ಭಂಡಾರದವನು ಮರ್ತದಿ ನೋಡ್ನಿ, ಹೌದಿಲ್ರಿ? ಹೇಳಿದ ಕೂಡಲೇ ನೀವು ಗಡಬಡಿಸಿ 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 ಮನೆದೇವ್ರಿಗೆ ಹೋಗ್ತೀರಿ. ಹೋಗ್ರಿ ಮತ್ತೆ ಬೇಡ ಅನ್ನಂಗಿಲ್ಲ. ನಾ ಫಸ್ಟ್ ಹೇಳಿ ನಿಮ್ಗೆ, ಆ ದೇವ್ರು ಇದ್ದದ್ದು ನಿಮ್ಮ ಸಲಾಗೆ ನಾವು, ಹೌದಿಲ್ರಿ? ಮನೆದೇವ್ರಿಗೆ ಹೋಗ್ತೀವಿ. ಹಂಗೆ ಮನಿ ಗುರುಗಳು ಇರ್ತಾರೆ ನೋಡ್ರಿ.
ಅವರಿಂದ ಜ್ಞಾನ ಆಗೋದಿಲ್ಲ, ಅವರಿಂದ ಮುಕ್ತಿಯಾಗುವುದಿಲ್ಲ. ಶಾಲೆಯೊಳಗೆ ಕರೆಸಿರ್ತಕ್ಕಂಥವ್ರು ಗುರುಗಳೇ, ಆದ್ರೆ ಜ್ಞಾನ ಆಗೋದಿಲ್ಲ ಪಕ್ಕ ತಿಳ್ಕೊರಿ, ಮುಕ್ತರಾಗೋದಿಲ್ಲ ಪಕ್ಕ ತಿಳ್ಕೊರಿ. ಇನ್ನು ಕೆಲವೊಂದಿಷ್ಟು ಮಂದಿ ಜಾತಿ ಜಗದ್ಗುರುಗಳು ಅದಾರ ನಮಗೆ, ಅವರಿಂದನೂ ಜ್ಞಾನ ಆಗೋದಿಲ್ಲ, ಅವರಿಂದನೂ ಮುಕ್ತಿ ಆಗೋದಿಲ್ಲ. ಮುಕ್ತಿ ಆಗಬೇಕಾಗಿತ್ತು ಅಂದ್ರೆ ಗುರು ಎಂಥವಿರ್ಬೇಕಂದ್ರ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ, ಇಂತಹ ಸದ್ಗುರು ಇರಬೇಕು. ಸದ್ಗುರು ಇರಬೇಕು ಎಂಥವ? ಸಿದ್ಧಾರೂಢರಂತವ ಅಂತ ಹಾಡ್ತಾರೆ ನೋಡ್ರಿ. ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಎಲ್ಲರೂ ಬರ್ಕೋತಿರ್ತಾರೆ ನೋಡ್ರಿ. ನಾವೆಲ್ಲ ಭಾಳ ಮಂದಿ ಎಲ್ಲರೂ ನಮ್ಮ ಹೆಸರು ಬರ್ಕೊಳ್ಳುವಾಗ ನಾವು ಬರ್ಕೋತೀವಿ. ಏನು? ಶ್ರೋತ್ರಿಯ ಬ್ರಹ್ಮನಿಷ್ಠ, ಸದ್ಗುರು ಸಮರ್ಥ, ಆನಂತರ ಶಟಸ್ಥಲ ಬ್ರಹ್ಮನಿಷ್ಠ, ಶ್ರೀಮನ್ ನಿಜ ನಿರಂಜನ ಪ್ರಣವ ಸ್ವರೂಪಿ ನಾವು ಬರ್ಕೋತೀವಿ. ಅದರೊಳಗ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂದ್ರೆ ಏನು? ಶ್ರೋತ್ರಿಯ ಅಂತಂದ್ರೆ ಏನು? ಸಕಲ ಶಾಸ್ತ್ರ ಪಾರಂಗತನಿರ್ಬೇಕವ, ಶ್ರೋತ್ರಿಯತ್ವ ಇರಬೇಕು. ಯಾರಲ್ಲಿ? ಗುರುವಿನಲ್ಲಿ ಶ್ರೋತ್ರಿಯತ್ವ ಇರಬೇಕು, ಸಕಲ ಶಾಸ್ತ್ರ ಪಾರಂಗತನಿರ್ಬೇಕು. ಮತ್ತು ಶಿಷ್ಯ ಓದ್ಕೊಂಡು ಬಂದು ನನಗೊಂದಿಟ್ಟ ಇಲ್ಲಿ ಸಂಶಯ ಬಂದದ ರೀ ಗುರುಗಳು ಹೇಳ್ರಿ ಅಂತಂದಾಗ, ನಿನಗೆ ಎಲ್ಲಿ ಸಂಶಯ ಬಂದದ, ನನಗೂ ಅಲ್ಲೇ ಬಂದದ ಅಂತಂದ್ರವ. ಇಲ್ಲೊಂದಿಟ್ಟ ತಿಳಿವಲ್ತ್ರಿ ಅಂತಂದ್ರೆ ನಿನಗೆ ಎಲ್ಲಿ ತಿಳಿವಲ್ತ, ನನಗೂ ಅಲ್ಲೇ ತಿಳಿವಲ್ತ ಅಂತಂದ್ರ ಅದಕ್ಕೆ ನಿಜ್ಗೊಂಡ್ರು ಬರೀತಾರೆ ಏನಂತಂದ್ರ, ಮರಳಿ ಸಂಶಯ ಅಂಕುರಿಸದಂ ತತ್ವೋಪದೇಶವಂ ಗೈವವನೆ ಶವ್ಯ ಗುರುವಕ್ಕು. ಇದು ಸತ್ಯಾನುಭವ, ಇದು ಮಿಥ್ಯಾನುಭವ ಎಂದೊದವಿ ಬೋಧಿಪನೆ ಸದ್ಗುರುವಕ್ಕು. ಕರುಣ ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಜ್ಞಾನಗಳಿರಲವನೆ ಶವ್ಯ ಗುರುವಕ್ಕು. ಗುರು ಹಿಂಗಿರುವಕ್ಕು, ಗುರು ಹಿಂಗಿರುವಕ್ಕು. ಶಿಷ್ಯನಿಗೆ ಬಂದಿರತಕ್ಕಂಥ ಸಂಶಯನ್ನ ನಿವಾರಣೆ ಮಾಡತಕ್ಕಂಥದ್ದು. ಒಂದೀಟ ನೀವು ವಿಚಾರ ಸಾಗರವನ್ನು ನೋಡಿದ್ರೆ ಗೊತ್ತಾಗ್ತದ. ಅಲ್ಲಿ ತತ್ವದೃಷ್ಟಿ, ತರ್ಕದೃಷ್ಟಿ, ಅದೃಷ್ಟಿ, ಕೊನೆಗೆ ತರ್ಕದೃಷ್ಟಿ ಬಂದು ಗುರುವಿನ ಕಳ್ಳೆ ಮಳ್ಳೆ ಆಡಿಸ್ತಾನ್ರಿ ಅವ. ಅಲ್ಲಿ ಬರೀತಾರೆ ಸಾಧು ನಿಶ್ಚಲ್ ದಾಸಾಜಿ ಅವರು. ಹೆಂಗಂತಂದ್ರ ತರ್ಕದೃಷ್ಟಿ ಜಗತ್ತಿನ ಎಲ್ಲ ಶಾಸ್ತ್ರಗಳನ್ನು ಓದ್ಕೊಂಡು ಬಂದು ಕುಂಡಿರ್ತಾನವ. ಗುರುಗಳು ಏನಾರ ಹೇಳಕ್ ಹೋದ್ರೆ ತರ್ಕದಿಂದ ಅದನ್ನು ಖಂಡನೆ ಮಾಡ್ತಿರ್ತಾನೆ. ಯಾರು? ಶಿಷ್ಯ. ಅವನಿಗೆ ಯೋಗ್ಯವಾಗಿರತಕ್ಕಂಥ ತತ್ವಜ್ಞಾನವನ್ನು ಮಾಡಿಸ್ಬೇಕಲ್ಲ, ಅದನ್ನು ಮೀರಿ ಅಂದ್ರೆ ಅವನಕ್ಕಿಂತ ಹೆಚ್ಚು ಓದಿರ್ಬೇಕಲ್ಲ ಇವ, ಅವನಕ್ಕಿಂತ ಹೆಚ್ಚು ಶ್ರೋತ್ರಿಯತ್ವ ಇರಬೇಕಲ್ಲ, ಅಂಥವರಿಗೆ ಗುರು ಅಂತಾರೆ. ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ರಾತ್ರಿ ಬಾರಾದಾಗ ಎಬ್ಬಿಸಿದ್ರು ಅವನಲ್ಲಿ ಅಹಂ ಬ್ರಹ್ಮಾಸ್ಮಿ ವೃತ್ತಿ ಮಾತ್ರ ಇರಬೇಕು.
ಇವ್ರು ನಮ್ಮವರು ಅನ್ನೋ ಭಾವನೆ ಇರಬಾರ್ದು, ಇವ್ರು ಅವ್ರ ಪಕ್ಕಿ ಅನ್ನೋ ಭಾವನೆ ಇರಬಾರ್ದು. ಅವನಲ್ಲಿ ಏನಂತಂದ್ರ ಇಡೀ ಜಗತ್ತಿನಲ್ಲಿ ಪಶು ಪಕ್ಷಿ ಪ್ರಾಣಿಗಳು ಎಲ್ಲ ಒಂದೇ ಸಮಾನ ಕಾಣಬೇಕು, ಎಲ್ಲ ಒಂದೇ ಸಮಾನ ಕಾಣಬೇಕು. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಸುಣಿ ಚೈವ ಸ್ವಪಾಕೇಚ ಪಂಡಿತ ಸಮದರ್ಶನಾಹ. ಇಂಥವನಿಗೆ ಗುರು ಅಂತಾರ. ನಾಯಿಯಲ್ಲಿಯೂ ದೇವರಿಗೆ ಕಾಣಬೇಕು, ಆನೆಯಲ್ಲಿಯೂ ದೇವರಿಗೆ ಕಾಣಬೇಕು, ಚಾಂಡಾಲನಲ್ಲಿಯೂ ದೇವರನ್ನ ಕಾಣಬೇಕು, ಪಂಡಿತನಲ್ಲಿಯೂ ದೇವರನ್ನ ಕಾಣಬೇಕು. ಜಗತ್ತಿನ ಎಲ್ಲದರಲ್ಲಿಯೂ ಭಗವಂತನ ದರ್ಶನ ಆಗ್ಬೇಕು ಅವನಿಗೆ. ನಾನು ಜತ್ತದೊಳಗೆ ಪ್ರವಚನಕ್ಕಿದ್ದಾಗ ಮಲ್ಲಪ್ಪ ಮೊಗ್ಲಿ ಅಂತ ತಿಳ್ಕೊಂಡ ನಮ್ಮ ಸೇವಾ ಮಾಡಕ್ಕಿದ್ರು. ಅವ್ರ ಅಪ್ಪಂದು ಫೋಟೋ ಹಾಕಿದ್ದ. ಇವ್ರು ಯಾರು ಅಂತ ಕೇಳಿದ್ರ ಅವ ಮತ್ತೊಂದು ಫೋಟೋ ತಂದು ಕೊಟ್ಟ. ಫೋಟೋ ಹೊಡೆದಿದ್ರು ಅವರು. ಏನಂತಂದ್ರ ಒಂಬತ್ತು ನಾಯಿ ಅವನ್ ತಾಟ್ನ್ಯಾಗ ಊಟ ಮಾಡ್ತಿದ್ದು, ಸುಮ್ ತಿಂತಿದ್ದವ. ಇದು ನಡೆದ ಘಟನೆ. ಇಲ್ಲೇ ಜತ್ತದೊಳಗ ಒಬ್ಬ ಗುರುಸಿದ್ದಪ್ಪ ಮೊಗ್ಲಿ ಅಂತ ತಿಳ್ಕೊಂಡ ಅವ್ರ ಅಪ್ಪಂದು ಫೋಟೋ ತಂದು ತೋರ್ಸಿದವ. ಹಿಂಗಿತ್ತದು ಫೋಟೋ ಹೊಡೆದಿದ್ರು. ಒಂಬತ್ತು ನಾಯಿಗಳು ಅವನ ತಾಟಿನ ಸುತ್ತ ತಿನ್ನಾಗತ್ತಾವ, ಅವನು ಅದ್ರಾಗ ಊಟ ಮಾಡ್ತಾನೆ. ಅವ್ರ ಮಕ್ಕಳು ಬಂದ ಅಪ್ಪಗ ಅವತರನ್ನೆಲ್ಲ ಹೊಡೆದ್ರ ಅವ ಅಂತಿದ್ದಂತೆ, ಏ ಮೂರ್ಖರ, ಅಲ್ಲಿ ಪರಮಾತ್ಮ ಅದನ್ರು, ಅವನು ಪರಮಾತ್ಮ, ಅವನು ಪರಮಾತ್ಮ ಅಂತ ತಿಳ್ಕೊಂಡ ಯಾವ ಪ್ರಾಣಿಗೂ ನೋವು ಮಾಡ್ತಿದ್ದಿಲ್ಲಂತ. ಇದು ಸಮತ್ವ ದರ್ಶನ, ಯೋಗಂ ಸಮತ್ವ ಮುಚ್ಚತೆ ಶಾಸ್ತ್ರದೊಳಗೆ ಬರೀತಾರೆ. ಅದಕ್ಕನ ಪರಮಾತ್ಮನಕ್ಕಿಂತಲೂ ಗುರು ದೊಡ್ಡವ ಅಂತ ಹೇಳ್ತಾರೆ. ಮೊನ್ನೆ ಯಾರೋ ಒಬ್ರು ಹೇಳಿದ್ರು ನೋಡ್ರಿ, ಒಂದು ಸಾರಿ ಒಂದು ಸಾರಿ ಪರಮಾತ್ಮ ನಿಮಗೇನಾದರೂ ಶಾಪ ಕೊಟ್ರ, ನಿಮಗೇನಾದರೂ ಮುನಿದ್ರ ಗುರು ಏನು ಮಾಡ್ತಾನಂದ್ರ ಅದರಿಂದ ಪಾರ್ ಮಾಡ್ತಾನೆ. ಆದ್ರೆ ಒಂದ್ಸಾರಿ ಸದ್ಗುರು ಮುನಿದ ಅಂತಂದ್ರ ನಿಮ್ಮ ಎಲ್ಲೂ ಪಾರಾಗಕ್ಕೆ ದಾರಿನೇ ಇಲ್ಲಂತ. ಹರ ಮುನಿದರೆ ಗುರು ಕಾಯುವನು. ಪರಮಾತ್ಮ ನಮ್ಮ ಮೇಲೆ ಸಿಟ್ಟಾದ್ರೆ ನಡೀತದ, ಆದ್ರೆ ಗುರು ಮಾತ್ರ ಸಿಟ್ಟಾಗಿರಬಾರ್ದು. ಆ ರೀತಿಯೊಳಗೇನಪ್ಪ ಅಂತಂದ್ರೆ ಗುರು ಅಣ್ಣವ ದೊಡ್ಡವದಾನ. ಆದ್ದರಿಂದ ಎಲ್ಲರೂ ದೀಕ್ಷೆಯನ್ನು ತಗೋಬೇಕು.